Hello friends, welcome back to my channel. ನಿಮಗೂ ಕೂಡ ತುಂಬಾ ವೈಟ್ ಹೇರ್ ಸಮಸ್ಯೆ ಕಾಡ್ತಿದೆ. ಹಾಗೂ ಇವಾಗಂತೂ ದೊಡ್ಡವರಿಂದ ಚಿಕ್ಕ ಮಕ್ಕಳವರೆಗೂ ವೈಟ್ ಹೇರ್ ಸಮಸ್ಯೆ ಅಂತೂ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾದರೆ ನ್ಯಾಚುರಲ್ ಆಗಿ ಈ ಒಂದು ವೈಟ್ ಹೇರ್ನ ಹೇಗೆ ನಮ್ಮ ಕೂದಲನ್ನ ಬ್ಲ್ಯಾಕ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡ್ಬೋದು, ಮೆಹಂದಿನ ನಾನು ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಂತ, ಎಷ್ಟು ಬ್ಲ್ಯಾಕಾಗಿ ಆಗಿಬಿಟ್ಟಿದೆ ಅಂತ. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. ನೋಡ್ಬೋದು, ನಾನಿಲ್ಲಿ ಒಂದು ದೊಡ್ಡ ಪತ್ರೆ ಎಲೆನ ತಗೊಂಡು ಇದರಿಂದ ನಮ್ಮ ಕೂದಲು ಹೇಗೆ ನ್ಯಾಚುರಲ್ ಆಗಿ ನಾವು ಹೇರ್ ಡೈನ ಮಾಡಬಹುದು ಅಂತ ಇವತ್ತು ಹೇಳ್ಕೊಡ್ತಾ ಇರೋದು. ಸ್ನೇಹಿತರೆ, ದೊಡ್ಡಪತ್ರೆ ಎಲೆಯಿಂದ ನಮ್ಮ ವೈಟ್ ಹೇರ್ಸ್ ಕೂಡ ಬ್ಲ್ಯಾಕ್ ಆಗುತ್ತೆ ಹಾಗೂ ಇದರಿಂದ ನಮ್ಮ ಕೂದಲು ಹೇರ್ ಫಾಲ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಮತ್ತು ನಮ್ಮ ತಲೆಯಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಹೋಗ್ತಾನೆ ಇಲ್ಲ, ಕಡಿಮೆನೇ ಆಗ್ತಿಲ್ಲ ಅಂದರೂ ಕೂಡ ಈ ಒಂದು ದೊಡ್ಡಪತ್ರೆ ಎಲೆಯಿಂದ ಅದು ಕಡಿಮೆ ಆಗಲು ಸಹಾಯ ಮಾಡುತ್ತೆ. ನೋಡ್ಬೋದು, ನಾನು ದೊಡ್ಡಪತ್ರೆ ಎಲೆನ ತೊಳ್ಕೊಂಡು ಹೀಗೆ ಕಟ್ ಮಾಡಿಕೊಂಡೆ, ಒಂದು ನಾಲ್ಕೈದು ಎಲೆನ ಸಾಕಷ್ಟೇ. ಹೀಗೆ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ನಾನು ಸ್ವಲ್ಪ ಕಲವಂಜಿ ಪೌಡರ್ನ ಹೀಗೆ ಮಿಕ್ಸಿ ಮಾಡ್ಕೊಂಡು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊಂಡೆ. ಹಾಕ್ಕೊಂಡು ಅವೆರಡನ್ನ ರಸ ಬರೋವರೆಗೂ ಹೀಗೆ ಕುಟ್ಕೊಂಡ್ಬಿಡಿ. ಈ ಒಂದು ದೊಡ್ಡಪತ್ರೆ ಎಲೆಯಿಂದ ಎಷ್ಟೆಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅಂದರೆ ನೀವು ಕೂಡ ನಂಬೋದಿಲ್ಲ. ನಮಗೆ ಕೆಮ್ಮಾದರೂ ಕೂಡ, ಚಿಕ್ಕ ಮಕ್ಕಳು ಕೂಡ ಕೆಮ್ಮು, ನೆಗಡಿ ಇದೆಲ್ಲ ಆದರೂ ಕೂಡ ಈ ಒಂದು ದೊಡ್ಡಪತ್ರೆ ಎಲೆಯಿಂದ ನಾವು ಪರಿಹಾರ ಮಾಡ್ಕೊಳ್ಬಹುದು. ಹಾಗೂ ನಮ್ಮ ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಗಲು ಕೂಡ ಇದು ತುಂಬಾ ಹೆಲ್ಪ್ಫುಲ್ಲಾಗಿ ಯೂಸ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ದೊಡ್ಡಪತ್ರೆ ಎಲೆನ ಯೂಸ್ ಮಾಡ್ಕೋತಿರೋದು. ಹಾಗೂ ಇದನ್ನು ನಾವು ಅಜೀವನ್ ಎಲೆ ಎಲೆ ಅಂತ ಕೂಡ ಕರಿತೇವೆ ಫ್ರೆಂಡ್ಸ್. ದೊಡ್ಡಪತ್ರೆ ಎಲೆ ಅಂತ ಹಳ್ಳಿಗಳಲ್ಲಿ ಗೊತ್ತಾಗೋದಿಲ್ಲ. ಅಜೀವನ್ ಎಲೆ ಅಂದರೆ ತುಂಬ ವೇಗವಾಗಿ ಸಿಗುತ್ತೆ ಈ ಒಂದು ಎಲೆ. ಯಾರಿಗೆಲ್ಲ ಸಿಗ್ತಾ ಇಲ್ಲ ಅವರಿಗೆ ನೋಡ್ಬೋದು, ಈ ಒಂದು ಪೇಸ್ಟ್ ರೆಡಿ ಆಗಿದೆ. ಅದರಲ್ಲಿರುವಂಥ ಒಂದು ರಸನ ನಾವು ಹೀಗೆ ಒಂದು ಬೌಲ್ಗೆ ಹಾಕ್ಕೊಳ್ಬೇಕು. ಅಷ್ಟೆಲ್ಲ ಕೂಡ ತುಂಬಾ ರಸ ಬಿಡುತ್ತೆ ಇದರೊಳಗಡೆ. ಏನು ಮಿಕ್ಸಿ ಮಾಡ್ಕೊಳ್ಳೋದು ಕೂಡ ಅಗತ್ಯ ಇಲ್ಲ. ನೋಡ್ಬೋದು ಎಷ್ಟು ಬ್ಲ್ಯಾಕ್ ಆಗಿ ಬಂದಿದೆ ಅಂತ. ನಾನು ಇದ್ರೊಳಗಡೆ ಕಲವಂಜಿನ ಹಾಕ್ಕೊಂಡಿದ್ನಲ್ವ, ಅದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿ ಕಲರ್ ಬಿಟ್ಟಿರೋದು. ಕಲವಂಜಿಯಿಂದ ಕೂಡ ನಮ್ಮ ಕೂದಲು ಬೇ ತುಂಬಾ ವೈಟ್ ಹೇರ್ಸ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಅದರಿಂದ. ಅದಕ್ಕೋಸ್ಕರ ನಾನು ಕಲವಂಜಿನ ಯಾವಾಗಲೂ ಯೂಸ್ ಮಾಡ್ತಾ ಇರ್ತೇನೆ. ಕಬ್ಬಿಣದ ಹಂಚನ್ನು ತಗೊಂಡು ಅದ್ರೊಳ ಸ್ವಲ್ಪ ಬಿಸಿ ಆದ ತಕ್ಷಣ ಈ ನೀರನ್ನ ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಬೇಕು. ದೊಡ್ಡಪತ್ರೆ ಎಲೆ ಹಾಗೂ ಕಲವಂಜಿನ ಕೊಟ್ಕೊಂಡಿದ್ನಲ್ವ, ಆ ರಸವನ್ನು ಇದ್ರೊಳಗಡೆ ಆ್ಯಡ್ ಮಾಡಿಕೊಂಡು ಸ್ವಲ್ಪನೇ ಕುದಿ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಿಮಗೆ ಬೇಕಾದರೆ ಇನ್ನೂ ಜಾಸ್ತಿ ನೀರು ಬೇಕಾದರೂ ಕೂಡ ಬೇರೆ ನೀರು ಕೂಡ ಆ್ಯಡ್ ಮಾಡ್ಬೋದು. ಹಾಕೊಂಡ ನಂತರ ನಾನು ಇದ್ರ ಒಳಗಡೆ ನೀಶಾ ಮೆಹಂದಿನ ಆ್ಯಡ್ ಮಾಡ್ಕೋತಿರೋದು. ನೀವು ಯಾವ ಮೆಹಂದಿನ ಯೂಸ್ ಮಾಡ್ಕೋತಿರೋ ಅದು ಕೂಡ ಹಾಕ್ಕೊಳ್ಬೋದು. ಇಂಡಿಗೋ ಆಗಲಿ ಅಥವಾ ಯಾವುದೇ ಮೆಹಂದಿ ಪೌಡರ್ ಆಗಲಿ ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ನ್ಯಾಚುರಲ್ ಆಗಿ ಈ ಒಂದು nesha Mehandi ಇರುತ್ತೆ ಅಂತ ಯಾವಾಗಲೂ ನೀಶಾ ಮೆಹಂದಿನ ಯೂಸ್ ಮಾಡ್ತಾ ಇರ್ತೇನೆ.
ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ಮೆಹಂದಿನ ಚೆನ್ನಾಗಿ ಕಲಿಸ್ಕೊಂಡು ಬಿಡಿ. ಹೀಗೆ ಗಡ್ಡೆ ಆಗೋದಕ್ಕೆ ಬಿಡಬೇಡಿ ಸ್ನೇಹಿತರೆ, ಇಲ್ಲಾಂದರೆ ಚೆನ್ನಾಗಿ ಮೆಹಂದಿ ಹತ್ಕೊಳ್ಳೋದಿಲ್ಲ, ಅಷ್ಟು ಎಲ್ಲ ಸುಟ್ಟು ಹೋಗುತ್ತೆ. ಗ್ಯಾಸ್ನ ಮೊದಲು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ನೋಡ್ಬೋದು, ಈ ಒಂದು ಸ್ಪೂನ್ ಸಹಾಯದಿಂದ ಹೀಗೆ ಚೆನ್ನಾಗಿ ಕಲಿಸ್ಕೋತಾ ಹೋಗಿ. ಈ ರೀತಿಯಾಗಿ ಒಂದು ಡಿಕಾಷನ್ನ ಮಾಡಿಕೊಂಡು ನಾವು ಮೆಹಂದಿನ ಹಚ್ಕೋತಾ ಬಂದರೆ ಸ್ನೇಹಿತರೆ, ನಮ್ಮ ಕೂದಲು ಜಾಸ್ತಿ ಡ್ಯಾಮೇಜ್ ಕೂಡ ಆಗೋದಿಲ್ಲ ಹಾಗೂ ನಮ್ಮ ಸ್ಕಿನ್ಗೆ ಕೂಡ ಡೈರೆಕ್ಟಾಗಿ ಈ ಒಂದು ಕೆಮಿಕಲ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಾಗೂ ನಾನಿಲ್ಲಿ bringraj powder ನ ಆ್ಯಡ್ ಮಾಡ್ಕೋತಿರೋದು. bringraj powder ನೀವು ಬೇಕಾದರೆ ಆನ್ಲೈನಲ್ಲಿ ಸಿಗುತ್ತೆ, ತುಂಬಾ ನ್ಯಾಚುರಲ್ ಆಗಿರುತ್ತೆ. bringraj powder ನಂತೂ ನೀವು ಬಳಸ್ತಾ ಬಂದರೆ ನಿಮ್ಮ ಕೂದಲು ತುಂಬಾ ಜಾಸ್ತಿ ಉದ್ದವಾಗಿ ಬೆಳೆಯುತ್ತೆ. ಹಾಗೂ ಅದರ ಎಣ್ಣೆ ಕೂಡ ನಾನು ಮೊದಲೇ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಅದು ಕೂಡ ಮಾಡಿ ಟ್ರೈ ಮಾಡಿ ನೋಡಿ. bringraj powder ನಿಂದ ನಮ್ಮ ವೈಟ್ ಹೇರ್ಸ್ ತುಂಬಾ ವೇಗವಾಗಿ ರಿಮೂವ್ ಆಗುತ್ತೆ. ನೋಡ್ಬೋದು, ಈ ಒಂದು ಮೆಹಂದಿ ಈಗ ಕಲಸಿದಾಗಿದೆ. ನಾನು ಇದನ್ನು ಜಾಸ್ತಿ ಏನು ಟೈಮ್ ಹೀಗೆ ಮುಚ್ಚಿಡೋದಿಲ್ಲ, ಒಂದು ಟೆನ್ ಮಿನಿಟ್ಸ್ವರೆಗೂ ಬಿಟ್ಟಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ ಅಂತ. ಭೃಂಗರಾಜ್ ಹಾಕೋದ್ರಿಂದ ಕಲರ್ ತುಂಬಾ ಕಪ್ಪಾಗಿ ಕಾಣಿಸ್ತಿರೋದು. ಅದರಿಂದ ಕೂಡ ಯಾವುದೇ ಒಂದು ಮೆಹಂದಿನ ಕಲಸದೆ ಭೃಂಗರಾಜ್ ಕೂಡ ಯೂಸ್ ಅಷ್ಟೇ ಯೂಸ್ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನು ಕೂಡ ಯೂಸ್ ಮಾಡಿದ್ದೆ ಒಂದು ಸಾರಿ. ನೋಡ್ಬೋದು ಎಷ್ಟು ಒಳಗಡೆ ವೈಟ್ ಹೇರ್ಸ್ ಕಾಣಿಸ್ತಾ ಇದೆ ಅಂತ. ಈ ಮೆಹಂದಿನ ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಗೆ ಹೀಗೆ ವೈಟ್ ಹೇರ್ಸ್ ಆದರೆ ಅವ್ರಿಗೆ ಮುಜುಗರ ಆಗುತ್ತೆ ಅಲ್ವಾ, ಹೀಗೆ ನ್ಯಾಚುರಲ್ ಆಗಿ bringraj powder ಅಷ್ಟೇ ಹಚ್ಚಿಬಿಟ್ರೆ ಸಾಕು, ಅವರು ವೈಟ್ ಹೇರ್ಸ್ ಜಾಸ್ತಿ ಬೆಳೆಯೋದಿಲ್ಲ, ವೈಟ್ ಹೇರ್ಸ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನೀವು ಕೂಡ ಈ ಸ ಹೀಗೆ ಟ್ರೈ ಮಾಡಿ ನೋಡ್ಬೋದು ಎಷ್ಟೆಲ್ಲ ವೈಟ್ ಹೇರ್ಸ್ ಇದೆ ಅಂತ. ವೈಟ್ ಹೇರ್ಸ್ ಎಲ್ಲೆಲ್ಲಿದೆಯೋ ಅಲ್ಲಲ್ಲಿ ಹೀಗೆ ಮೇ ಕೂದಲನ್ನ ಸರಿಸ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೋತಾ ಹೋಗಿ. ಹಾಗೂ ಒನ್ ಅವರಷ್ಟು ಬಿಟ್ಕೊಂಡು ನೀವು ತಲೆ ಸ್ನಾನನ ಮಾಡ್ಬೋದು. ನೀವು ತ ಮೆಹಂದಿನ ಹಚ್ಕೊಂಡಿದ್ದ ದಿನವೇ ಶಾಂಪೂನ ಹಾಕ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಡೇನ ನೀವು ಶಾಂಪೂನ ಯೂಸ್ ಮಾಡ್ಕೊಳ್ಬೋದು. ಒನ್ ಡೇ ಅದು ಹೀಗೆ ಬಿಡಬೇಕು. ನಿಮಗೂ ಕೂಡ ಇವತ್ತಿನ ಒಂದು ಟಿಪ್ಸ್ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Thank you.